Welcome to my channel Manju Vlogger 14 ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತು ನಾವು ಹೋಗ್ತಾ ಇರೋದು ಚಿತ್ರದುರ್ಗದಲ್ಲಿ. ಸೊ ಹೊಸ ಫ್ರಾಂಚೈಸಿ ಓಪನ್ ಆಗ್ತಾ ಇದೆ. ಸೊ
ಅರ್ಲಿ ಮಾರ್ನಿಂಗು 5:51ಗೆ ರೀಚ್ ಆಗಿಬಿಟ್ಟಿದ್ವಿ ದುರ್ಗ. ಸೊ ಇನ್ನೊಂದು ಹಾಫ್ ಆನ್ ಅವರ್ ಅವರು ಶಾಪ್ ಓಪನ್ ಮಾಡೋದು ಕೂಡ. ಇಲ್ಲಿಂದ ಆಟೋದಲ್ಲಿ ಹೋಗಬೇಕು, ಅದಕ್ಕೆ ವೆಯ್ಟ್ ಮಾಡ್ತಾ ಇದ್ವಿ. ಈಗ ಅದಕ್ಕೆ ನಮ್ಮ ಹುಡುಗ ಬಂದುಬಿಟ್ಟು ಟೀ ತೊಗೊಂಡು ಬರ್ತಾ ಇದ್ದಾನೆ. ನಾವು ಸ್ವಲ್ಪ ಇಲ್ಲೂ ಕೂಡ ಟೀ ಕುಡಿದು ಹೋಗ್ಬಿಟ್ಟು ಇವತ್ತೊಂದು ಟೀ ಅಂಗಡಿನ ಓಪನ್ ಮಾಡ್ತಾ ಇದ್ವಿ ಚಿತ್ರದುರ್ಗದಲ್ಲಿ. ಸೊ ಇವತ್ತು ಮಾತ್ರ ಭಾಳ ಖುಷಿ ಆಗ್ತಾಯಿದೆ. ನಾನು ಫ್ರಾಂಚೈಸಿ ಕೊಡೋಕ್ಕೆ ಸ್ಟಾರ್ಟ್ ಮಾಡಿ ವಿತಿನ್ ಒನ್ ಇಯರಲ್ಲಿ ಇನ್ನು ನಮ್ಮ ದುರ್ಗದಲ್ಲಿ ನಾನು ಫ್ರಾಂಚೈಸಿನ ಓಪನ್ ಮಾಡ್ತಾ ಇದ್ದೀನಿ. ಸೊ ಭಾಳ ಖುಷಿ ಇದೆ. ಸೊ ಬನ್ನಿ, ಹಾಗೆ ಓಪನಿಂಗ್ ಎಲ್ಲ ಯಾವ್ಯಾವ ಥರ ಆಗುತ್ತೆ ಏನಂತ ಎಲ್ಲ ವೀಡಿಯೋ ಮಾಡಿ ನಿಮಗೆ ಮತ್ತೊಮ್ಮೆ ಅಪ್ಲೋಡ್ ಮಾಡ್ತೀನಿ. ನೋಡಿಬಿಟ್ಟು ದಯವಿಟ್ಟು ಸಪೋರ್ಟ್ ಮಾಡಿ. Thank you. Finally ಲೊಕೇಶನ್ನ ರೀಚ್ ಆಗಿದ್ದೀವಿ. ಇದು MS tea ಗುರು ಮತ್ತು ವೀಕ್ಷಾ ರಿಫ್ರೆಶ್ಮೆಂಟ್ಸ್ ಅಂತ. ಇಲ್ಲಿ ಬರ್ಡೇ ಪಾರ್ಟಿಯಲ್ಲಿ ಕೂಡ ಮಾಡಿದ್ದಾರೆ ಇದ್ರ ಜೊತೆಗೆ. ಹಾಗೆ ನೋಡಿ, ಇಲ್ಲಿ ಒಂದು ಅಮೃತ ಕ್ಯಾಂಟೀನ್ ಅಂತ ಇದೆ. ಹಾಗೆ ಮೇಲ್ಗಡೆ ನೋಡಿದರೆ ಅದು ಆಯುರ್ವೇದಿಕ್, ಅಮೃತ ಆಯುರ್ವೇದಿಕ್ ಕಾಲೇಜ್ ಬರುತ್ತೆ. ಈ ಕಡೆ ಒಂಚೂರು ಡೌನ್ ಹೋದರೆ ಸೈನ್ಸ್ ಕಾಲೇಜು.
ಸೊ ಬನ್ನಿ, ನಾನು ನಿಮಗೆ ಅಂಗಡಿ ತೋರಿಸ್ತಾ ಇದ್ದೀನಿ. ಸೊ ಭಾಳ ಚೆನ್ನಾಗಿ ಸೆಟಪ್ ಮಾಡಿದ್ದಾರೆ, ಸ್ವೀಟ್ ಆ್ಯಂಡ್ ಸಿಂಪಲ್ ಆಗಿ. ಈಗ ನಾನೇ ನಿಮಗೆ ತೋರಿಸ್ತಾ ಇದ್ದೀನಿ. ಇದು ಟೀ ಕೌಂಟರ್ ಆಗಿರುತ್ತೆ. ಇಲ್ಲಿ ಬೇರೆ ಸ್ಯಾಂಡ್ವಿಚ್ ಕೂಡ ಮಾಡೋ ಪ್ಲ್ಯಾನ್ಸ್ ಇದೆ ಫರ್ದರ್ ಫ್ಯೂಚರಲ್ಲಿ. ಸೊ ಇದ್ರ ಪಕ್ಕದಲ್ಲೇ ಬಂದುಬಿಟ್ಟು ಪಾರ್ಟಿ ಹಾಲ್ನ ರೆಡಿ ಮಾಡಿದ್ದಾರೆ. ಇದು ಪಾರ್ಟಿ ಹಾಲ್ ಎಂಟ್ರಿ. ಸೊ ಒಳಗಡೆ ಬಂದುಬಿಟ್ಟು ಅಪ್ರಾಕ್ಸಿಮೇಟ್ ಒಂದು 30 ಮೆಂಬರ್ಸು ಕುತ್ಕೊಳ್ಳೋಷ್ಟು ಜಾಗ ಇದೆ ಕೂಡ. ಸೊ ಇದನ್ನು ಟೀ ಕೌಂಟ್ರ್ ಬಂದ್ಬಿಟ್ಟು ಈ ಥರ ಸೆಟಪ್ ಮಾಡ್ಕೊಂಡಿದ್ದಾರೆ ಅನುಕೂಲಕ್ಕೆ ತಕ್ಕಂತೆ ಇಲ್ಲಿ. ಸೊ ಇದು ಶೋಕೇಸ್ ವೈಸು. ಇಲ್ಲಿ ಬಿಸ್ಕೆಟ್ಸು ಮತ್ತು ಕುಕ್ಕೀಸ್ನೆಲ್ಲ ಬೇರೆ ಬೇರೆ ಏನು ಟೀ ಇದು ಪೌಡರ್ ಐಟಮ್ಸ್ ಏನು ಬರುತ್ತೆ ಅದೆಲ್ಲ ಇಟ್ಕೊಳ್ಳೋದಕ್ಕೆ ಜಾಗ ಇದು. ರಾಘವೇಂದ್ರ ಸ್ವಾಮಿ ಫೋಟೋ ಇದು. ಎಂಟ್ರಿ ಬಂದುಬಿಟ್ಟು ನಾನು ಹೇಳಿದ್ನಲ್ಲ, ಪಾರ್ಟಿ ಹಾಲ್ ಆಗಿರುತ್ತೆ. ಸೊ ಇಲ್ಲಿ ಬಂದ್ಬಿಟ್ಟು ಅರೌಂಡ್ 30 ಮೆಂಬರ್ಸ್ಗೆ ಪಾರ್ಟಿ ಹಾಲ್ ಸ್ಪೇಸ್ ಇದೆ, ಸ್ಪೇಷಿಯಸ್ ಇದೆ ಕೂಡ ಆ್ಯಕ್ಚುಲಿ. ಹಾಗೆ ಹಾಗೆ ಚೆನ್ನಾಗಿ ಡಿಸೈನ್ ಎಲ್ಲ ಮಾಡಿದ್ದಾರೆ. ಇದೆಲ್ಲ ಬಂದುಬಿಟ್ಟು ಬ್ಯಾಂಗ್ಳೂರಿಂದ ಪರ್ಚೇಸ್ ಮಾಡ್ಕೊಂಡು ಹೋಗಿರೋದು ಇವರು. ಸೊ ನೋಡಿ, ಈಗ ಏನು ನೋಡ್ತಾ ಇದ್ದೀರಾ, ಲೈಟಿಂಗ್ಸ್ ಇದೆಲ್ಲ ಇವರೇ ಓನಾಗಿ ಸೆಟಪ್ ಮಾಡ್ಕೊಂಡಿರೋದು. ನಮ್ಮ ಫ್ರಾಂಚೈಸಿ ಕಡೆಯಿಂದ ಯಾವುದೇ ರೀತಿಯಾಗಿ ಕೊಟ್ಟಿರೋದಿಲ್ಲ ಇದನ್ನು. ಹಾಗೆ ಇಲ್ಲಿ ನಮ್ಮ ಹುಡುಗ ಬಂದು ಟೀ ಮಾಡ್ತಾ ಇದ್ದಾರೆ. ಸೊ ಕಸ್ಟಮರ್ಸ್ ಎಲ್ಲ ಬಂದಿದ್ರು. ಕಸ್ಟಮರ್ದು ಫೀಡ್ಬ್ಯಾಕ್ ಕೂಡ ಭಾಳ ಚೆನ್ನಾಗಿತ್ತು. ಇದು ನಮ್ಮ MS tea ಗುರು ಕಡೆಯಿಂದ ಕೊಟ್ಟಿರ್ತಕ್ಕಂಥ ಲೋಟಸ್ ಇದು. ಕಪ್ಸ್, ಸೆರಾಮಿಕ್ ಕಪ್ಗಳಾಗಿರುತ್ತೆ.